ಭೀಮ್ ಧ್ವನಿ ಗೆ ಸ್ವಾಗತ ರಾಮಯ್ಯ ಪಾಕ್ ವಿರುದ್ಧ ಯುದ್ಧ ಬೇಡ ಎಂದಿದ್ದಕ್ಕೆ ವಿಚಾರಕ್ಕೆ ಚಿಕ್ಕಬಳ್ಳಾಪುರದ ಮೇಲೂರು ಗ್ರಾಮದಲ್ಲಿ ಜೆಡಿಎಸ್ ಶಾಸಕ ಬಿ ಎನ್ ರವಿಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಜವಾಬ್ದಾರಿಯಿಂದ ಮಾತನಾಡಬೇಕು ಸಿದ್ದರಾಮಯ್ಯ ಅವರ ಹೇಳಿಕೆಯನ್ನ ನಾನು ವಿರೋಧ ವ್ಯಕ್ತಪಡಿಸ್ತೀನಿ ಯುದ್ಧ ಮಾಡೋದ್ರಿಂದ ಪರಿಹಾರ ಬಿಟ್ಟರೆ ಶಾಂತಿಯಿಂದ ಪರಿಹಾರ ಸಿಕ್ಕಿಲ್ಲ ಅನ್ನೋದು ನನ್ನ ಅಭಿಪ್ರಾಯ ಇದೇ ವಿಚಾರವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎರಡು ಬಾರಿ ದ್ವಂದ್ವ ಹೇಳಿಕೆ ಕೊಟ್ಟಿದ್ದಾರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಮೇಲೂರು ಗ್ರಾಮದ ಬಿ ಎನ್ ರವಿಕುಮಾರ್ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಶಾಸಕ ಸಿಎಂ ವಿರುದ್ಧ ಹೇಳಿಕೆ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು ಎರಡು ಬಾರಿ ಇವತ್ತು ಸಂಬಂಧಪಟ್ಟಂಗೆ ಮಾತಾಡಿದ್ದಾರೆ ಮೊದಲನೇದಾಗಿ ಅವರು ಹೇಳಿರೋದು ಶಾಂತಿಯುತ ಇರಬೇಕು ಯುದ್ಧ ಬೇಡ ಅಂತ ಹೇಳಿದ್ದಾರೆ ಮತ್ತೆ ಮಾರನೇ ಮಾರನೇ ದಿವಸನೇ ಅವರು ಅವಕಾಶ ಇದ್ದರೆ ಯುದ್ಧ ಮಾಡಬೇಕು ಅಂತ ಕೂಡ ಹೇಳಿದೆ ಇವತ್ತು ಯುದ್ಧ ಮಾಡೋದರಿಂದ ಇವತ್ತು ಪರಿಹಾರ ಬಿಟ್ಟರೆ ಶಾಂತಿಯಿಂದ ಪರಿಹಾರ ಸಿಕ್ಕಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಜವಾಬ್ದಾರಿಯುತವಾಗಿ ಮಾತಾಡಬೇಕು ಮಾಧ್ಯಮಗಳಿಂದ ಇವತ್ತು ಸಿದ್ದರಾಮಯ್ಯ ಅವ್ರು ಹೇಳಿರ್ತಕ್ಕಂಥ ದಿನ ಸ್ಟೇಟ್ಮೆಂಟ್ಗೆ ನಾನು ಸಂಪೂರ್ಣ ವಿರೋಧವನ್ನು ನಾನು ಮಾಡ್ತೀನಿ ಸರ್ ಇವತ್ತು ಏನು ಮೊನ್ನೆ ಇಪ್ಪತ್ತೆರಡನೇ ತಾರೀಕು ನಡೆದಂಥ ಕಾಶ್ಮೀರದಲ್ಲಿ ಒಂದು ಭಯೋತ್ಪಾದನೆ ಗುಂಡಿನ ತಾಳಿಯಲ್ಲಿ ನಮ್ಮ ದೇಶದ ಸುಮಾರು ಇಪ್ಪತ್ತಾರು ಜನ ಇವತ್ತು ಪ್ರಾಣವನ್ನು ಕಳ್ಕೊಂಡಿದ್ದ ಇದು ಒಂದು ದೊಡ್ಡ ಒಂದು ಗುರಂತ ನಮ್ಮ ದೇಶಕ್ಕೆ ಏನು ಇವತ್ತು ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಇವತ್ತು ಉಗ್ರರು ಇನ್ನು ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಕೇಳಿ ಕೇಳಿ ಇವತ್ತು ಆ ಆ ಜಾಗದಲ್ಲಿದ್ದಂಥ ಅವರ ಪತ್ನಿ ಮತ್ತು ಮಕ್ಕಳ ಮಧ್ಯೆನೇ ಇವತ್ತು ಈ ಒಂದು ದುರ್ಘಟನೆ ಇವತ್ತು ಇಡೀ ದೇಶ ಇವತ್ತು ಇನ್ನು ಮಾಡ್ತಾ ಇದೆ ಈ ಒಂದು ಸಂದರ್ಭದಲ್ಲಿ ಏನು ಇವತ್ತು ನಮ್ಮ ಭಾರತ ದೇಶವನ್ನು ಆಳಿರ್ತಕ್ಕಂಥ ನೆಹರು ಕುಟುಂಬದ ಒಬ್ಬ ಸದಸ್ಯನು ಇವತ್ತು ನಮ್ಮ ಪ್ರಿಯಾಂಕಾ ಗಾಂಧಿಯವರ ಪತ್ನಿ ಇವತ್ತು ಅವ್ರು ಇದ್ದಾರೆ ಈ ದೇಶದಲ್ಲಿ ಹಿಂದೂಗಳಿಗೆ ತೊಂದರೆ ಆಗಿರೋದ್ರಿಂದ ಈ ಒಂದು ಘಟನೆ ನಡೆದಿದೆ ಅಂತ ಇದೆಲ್ಲ ಇವತ್ತು ಈ ದೇಶದ ವಿರುದ್ಧವಾಗಿ ಮಾತಾಡೋಂಥದ್ದು ಏನು ನಮ್ಮ ಸಿದ್ದರಾಮಯ್ಯವರು ಇವತ್ತು ಹೇಳಿದ್ದಾರೆ ಯುದ್ಧ ಮಾಡೋವಂಥದ್ದು ಅವಶ್ಯಕತೆ ಇದೆ ಈ ಯುದ್ಧ ಮಾಡಿಲ್ಲ ಅಂದರೆ ಇವತ್ತು ಈ ದೇಶದಲ್ಲಿ ಮುಂದೆ ನೂರ ನಲವತ್ತು ಕೋಟಿ ಜನಗಳ ಒಂದು ಉತ್ತಮ ಭವಿಷ್ಯಕ್ಕಾಗ್ಬೋದು ನೂರ ನಲವತ್ತು ಕೋಟಿ ಜನಗಳ ಒಂದು ಗಮನದಲ್ಲಿಟ್ಕೊಂಡು ಇವತ್ತು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಈ ಒಂದು ಪಾಕಿಸ್ತಾನದ ವಿರುದ್ಧವಾಗಿ ಇವತ್ತು ಉಗ್ರನ ಮಟ್ಟ ಆಗ್ತಕ್ಕಂಥ ಹೊಟ್ಟಿದ್ದಾರೆ ಈ ಸಂಪೂರ್ಣ ಬೆಂಬಲ ಇರ್ತದೆ ಮುಂದೆ ನಾವು ನಮ್ಮ ಒಂದು ಗುರಿ ಇರ್ತಕ್ಕ ಇರ್ತಕ್ಕಂಥದ್ದು ಈ ದೇಶದಲ್ಲಿ ಭಯೋತ್ಪಾದನೆ ಅನ್ನೋ ಒಂದು ಶಬ್ದ ಇರಬಾರ್ದು ಅದು ಬೇರೆ ಸಮಯಕ್ಕೆ ಕಿತ್ತಾಕ್ಬೇಕು ಅನ್ನೋದಕ್ಕೆ ನಾವು ಸಂಪೂರ್ಣವಾಗಿ ಅವ್ರು ಸಹಕಾರವನ್ನು ಕೊಡ್ತೀರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ